ಸ್ನೇಹಿತರೆ, ಇದೇ 9ನೇ ತಾರೀಕು ನಡೀತಕ್ಕಂಥ ಉಪರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟಂತೆ NDA ಮೈತ್ರಿಕೂಟದ ಸಂಸದರನ್ನ ಒಂದು 8ನೇ ತಾರೀಕು ಡಿನ್ನರ್ ಮೀಟಿಂಗಿಗೆ ಬಿಜೆಪಿ ನಾಯಕರು ಕರೆದಿದ್ರು. ಆ ಒಂದು ಡಿನ್ನರ್ ಮೀಟಿಂಗ್ ದಿಢೀರಾಗಿ ರದ್ದಾಗಿದೆ ಅನ್ನುವ ವಿಚಾರ ಇವತ್ತು ಬೆಳಿಗ್ಗೆ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಬಂತು. ಇದೀಗ ಕೆಲವೊಂದು ಮಾಧ್ಯಮಗಳು ಬಿಜೆಪಿ ಹಾಗೂ NDAಯಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ, ಉಪರಾಷ್ಟ್ರಪತಿ ಚುನಾವಣೆ ಆದ ತಕ್ಷಣನೇ narendramodi ಪ್ರಧಾನಮಂತ್ರಿ ಸ್ಥಾನದಿಂದ ಕೆಳಗಿಳಿತಾರೆ, ಬಿಜೆಪಿಯ ಸುಮಾರು ಒಂದು 50 ಸಂಸದರು ಅಡ್ಡ ಮತದಾನವನ್ನ ಮಾಡೋದ್ರ ಮೂಲಕ ಇಂಡಿ ಮೈತ್ರಿಕೂಟದ ಅಭ್ಯರ್ಥಿಯ ಪರವಾಗಿ, ಅಂದ್ರೆ sudarshanreddy ಅವರ ಪರವಾಗಿ ಮತವನ್ನ ಚಲಾಯಿಸ್ತಾರೆ, ಹಾಗೆ ಹೀಗೆ ಅನ್ನುವ ಸುದ್ದಿಯನ್ನ ಬೆಳಗಿನಲ್ಲೂ ಕೂಡ ಪ್ರಸಾರ ಮಾಡ್ತಾ ಇದ್ದಾವೆ. ಸ್ನೇಹಿತರೆ, ಈಗ ಅರ್ಧ ಗಂಟೆ ಮುಂಚೆ ಕನ್ನಡದ ಒಬ್ಬ ಹಿರಿಯ ಪತ್ರಕರ್ತ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ಅಲ್ಲಿ ಈ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ್ದಾರೆ. ದಿಢೀರಾಗಿ ಡಿನ್ನರ್ ಮೀಟಿಂಗು ಕ್ಯಾನ್ಸಲ್ ಆಯಿತು, ಇದು ಮೋದಿಜಿ ಅವರ ಒಂದು ನಿರ್ಗಮನದ ಸಂದೇಶ ಅನ್ನುವ ಒಂದು ಶೀರ್ಷಿಕೆಯನ್ನು ಇಟ್ಕೊಂಡು ಈ ಒಬ್ಬ ಹಿರಿಯ ಪತ್ರಕರ್ತ ಒಂದು ಸುಮಾರು ಒಂದು 10-12 ನಿಮಿಷ ಒಂದು ವಿಡಿಯೋವನ್ನ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಯಾವ್ಯಾವ ಕಾರಣಕ್ಕೆ ಮೋದಿ ಮತ್ತು Amit Shah ಪ್ಯಾನಿಕ್ ಆಗಿದ್ದಾರೆ, ನಿಜಕ್ಕೂ ಕೂಡ ಉಪರಾಷ್ಟ್ರಪತಿ ಚುನಾವಣೆಯ ನಂತರ ಮೋದಿ ಪ್ರಧಾನಮಂತ್ರಿ ಹುದ್ದೆಯಿಂದನೇ ನಿರ್ಗಮಿಸ್ತಾರ ಅನ್ನುವ ಒಂದು ವಿವರವನ್ನ ಕೊಟ್ಟಿದ್ದಾರೆ. ಆದ್ರೆ ನಿಜಕ್ಕೂ ಕೂಡ ವಾಸ್ತವ ಏನು, ಯಾಕೆ ಈ ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಆಯಿತು? ಇದಕ್ಕೆ ಬಿಜೆಪಿ ಈಗಾಗಲೇ ಬಿಜೆಪಿ ಮತ್ತು NDA ಮಿತ್ರ ಪಕ್ಷಗಳು ಯಾಕೆ ಈ ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಆಯಿತು ಅನ್ನೋದಕ್ಕೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾವೆ. ಉತ್ತರ ಭಾರತದ ಕೆಲವೊಂದು ರಾಜ್ಯಗಳಲ್ಲಿ ಏನು ಮಹಾಪ್ರಳಯ ಆಗ್ತಾ ಇದೆ, ಜಲಪ್ರವಾಹ ಇದೆ, ಈ ಕಾರಣಕ್ಕೆ ಈ ಸಂದರ್ಭದಲ್ಲಿ ಒಂದು ಮೀಟಿಂಗ್ ಅನ್ನ ಮಾಡೋದು ಸೂಕ್ತ ಇರಲ್ಲ. ನಾವು ಒಂದ್ ಕಡೆ ಜನರ ಜೀವ ಹಾನಿ ಆಗ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಒಂದು ಊಟ ಮಾಡೋದಕ್ಕೆ ಸೇರೋದಷ್ಟು ಸೂಕ್ತ ಅಲ್ಲ ಅನ್ನೋ ಕಾರಣಕ್ಕೆ ಈ ಡಿನ್ನರ್ ಮೀಟಿಂಗ್ ಅನ್ನ ಕ್ಯಾನ್ಸಲ್ ಮಾಡಿ ನೇರವಾಗಿ 9ನೇ ತಾರೀಕೆ ಬಿಜೆಪಿ ಹಾಗೂ NDA ಮಿತ್ರ ಪಕ್ಷಗಳ ಸಂಸದರಿಗೆ ಉಪರಾಷ್ಟ್ರಪತಿ ಚುನಾವಣೆಗೆ ಬಂದು ಮತ ಚಲಾಯಿಸ್ರಿ ಅನ್ನುವ ಒಂದು ನಿರ್ದೇಶನವನ್ನ NDA ಹಾಗೂ ಬಿಜೆಪಿಯ ನಾಯಕರು ಕೊಟ್ಟಿದ್ದಾರೆ ಅನ್ನುವ ಒಂದು ಸ್ಪಷ್ಟನೆಯನ್ನ ಈಗ ಬೆಳಿಗ್ಗೆನೆ ಬಿಜೆಪಿ ನಾಯಕರು ಕೊಟ್ಟಿದ್ದಾರೆ. ಆದರೂ ಕೂಡ ಕೆಲವೊಂದು ಮೋದಿ ವಿರೋಧಿ ಮೀಡಿಯಾಗಳು, ಎಲ್ಲರಿಗೂ ಗೊತ್ತೈತೆ, ಈ ಇಡೀ ಭಾರತದ ಮೀಡಿಯಾಗಳ ಪೈಕಿ ಎರಡು ತರ ಇದಾವೆ, ಒಂದು ಮೋದಿಜಿ ಪರವಾಗಿ, ಇನ್ನೊಂದು ಮೋದಿ ವಿರೋಧಿ ಮೀಡಿಯಾಗಳು. ಈ ಮೋದಿ ವಿರೋಧಿ ಮೀಡಿಯಾಗಳು ಮೋದಿಜಿ ಅವರ ಕಥೆನೇ ಮುಗೀತು, 9ನೇ ತಾರೀಕು ಆದ್ಮೇಲೆ 10ನೇ ತಾರೀಕೆ ಮೋದಿಜಿ ರಾಜೀನಾಮೆ ಕೊಟ್ಬಿಡ್ತಾರೆ, ಈ ರೀತಿ ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣವನ್ನು ಕೂಡ ಈ ಕನ್ನಡ ಹಿರಿಯ ಪತ್ರಕರ್ತ ಆಗಿರ್ತಕ್ಕಂಥವ್ರು ಕೊಟ್ಟರು. ಅದಕ್ಕೆ ಏನು ಅಂದ್ರೆ, 4 ಮೀಟಿಂಗ್ ನಡೆದಿದೆ ಈ ವಾರ, ಕಳೆದ ವಾರ. ಆ 4 ಮೀಟಿಂಗಿನ ಕಾರಣಕ್ಕೆ ಬಿಜೆಪಿಯಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ, narendramodi ನೇತೃತ್ವದ NDA ಸರ್ಕಾರ ಪತನ ಆಗುತ್ತೆ, ಆ ಮೂಲಕ ಇಂಡಿ ಮೈತ್ರಿಕೂಟದ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ.
ಸತ್ಯನಾ? ಇದು ಸಾಧ್ಯನಾ? ಈ ಪ್ರಶ್ನೆ ಎಲ್ಲರಲ್ಲೂ ಕೂಡ ಉಟ್ಕೊಂಡಿದೆ. ಬನ್ನಿ ಸ್ನೇಹಿತರೆ, ನಿಜಕ್ಕೂ ಕೂಡ ಉಪರಾಷ್ಟ್ರಪತಿ ಚುನಾವಣೆಗೆ ಬಿಜೆಪಿ ಹಾಗೂ NDA ಮಿತ್ರ ಪಕ್ಷಗಳ ಪ್ಲಾನ್ ಏನು? ಈ ಮೋದಿ ವಿರೋಧಿ ಮೀಡಿಯಾಗಳು ಪ್ರಸಾರ ಮಾಡ್ತಿರ್ತಕ್ಕಂಥ ಸುದ್ದಿ ನಿಜನಾ ಅಥವಾ ಸುಳ್ಳ? ವಾಸ್ತವಿಕತೆ ಏನಿದೆ ನಾನು ಒಂದ್ಸರಿ ವಿವರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, NDA ಕರೆದಿದ್ದಂಥ ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಆಗಿದೆ. ಆ ಮೂಲಕ ಬಿಜೆಪಿ ಈಗಾಗಲೇ ಸೋಲು ಒಪ್ಕೊಂಡಿದೆ. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಇಂಡಿ ಮೈತ್ರಿಕೂಟದ ಅಭ್ಯರ್ಥಿಯಾಗಿರ್ತಕ್ಕಂಥ sudarshanreddy ಗೆಲುವನ್ನು ಕಾಣ್ತಾರೆ. ಆ ಮೂಲಕ narendramodi ತಮ್ಮ ಪ್ರಧಾನಿ ಪಟ್ಟಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ ಎನ್ನುವ ಸುದ್ದಿಗಳನ್ನ ಕೆಲವೊಂದು ಮಾಧ್ಯಮಗಳು ಪ್ರಸಾರ ಮಾಡ್ತಾ ಇದ್ದಾವೆ. ಆದ್ರೆ ವಾಸ್ತವ ಏನು? ಉಪರಾಷ್ಟ್ರಪತಿ ಚುನಾವಣೆ ಗೆಲ್ಲೋದಿಕ್ಕೆ ಎಷ್ಟು ವೋಟ್ಗಳು ಬೇಕು? NDA ಮೈತ್ರಿಕೂಟದ ಜೊತೆಗೆ ಎಷ್ಟು ವೋಟ್ ಇದಾವೆ? ಇಂಡಿ ಮೈತ್ರಿಕೂಟದ ಅಭ್ಯರ್ಥಿಯ ಪರವಾಗಿ ಎಷ್ಟು ಮತಗಳಿದಾವೆ? ಒಂದು ವೇಳೆ NDA ಮೈತ್ರಿಕೂಟದ ಒಂದೋ ಎರಡು ಪಕ್ಷಗಳು ಕೈ ಕೊಟ್ಟರೂ ಕೂಡ NDA ಮೈತ್ರಿಕೂಟದ ಅಭ್ಯರ್ಥಿ CP Radhakrishnan ಗೆಲ್ತಾರ ಸೋಲ್ತಾರ? ಈ ಪ್ರಶ್ನೆಯನ್ನು ನಾವು ಮಾಡ್ಕೊಳ್ಳೇಬೇಕು. ಸ್ನೇಹಿತರೆ, ಈ ಉಪರಾಷ್ಟ್ರಪತಿ ಚುನಾವಣೆಗೆ ಇರ್ತಕ್ಕಂಥ ಒಟ್ಟು ಮತ 788. ಇದರಲ್ಲಿ ಗೆಲ್ಲೋದಿಕ್ಕೆ, ಒಬ್ಬ ಉಪರಾಷ್ಟ್ರಪತಿ ಆಯ್ಕೆ ಆಗೋದಕ್ಕೆ 392 ಮತಗಳ ಅಗತ್ಯತೆ ಇದೆ. ಈಗಾಗಲೇ NDA ಮೈತ್ರಿಕೂಟದ ಬಳಿ 426 ಮತಗಳಿದಾವೆ. ಎಷ್ಟು ಹೇಳ್ರಿ? 426 ಮತಗಳು. ಇದು ಈ NDA ಮೈತ್ರಿಕೂಟದ ಉಪರಾಷ್ಟ್ರಪತಿ ಅಭ್ಯರ್ಥಿಯಾಗಿರ್ತಕ್ಕಂಥ CP Radhakrishnan ಅವರ ಗೆಲುವಿಗೆ ಅಗತ್ಯ ಇರತಕ್ಕಂಥ 392 ಮತಗಳಿಗಿಂತ 32 ಮತಗಳು ಹೆಚ್ಚುವರಿಯಾಗಿ NDA ಮೈತ್ರಿಕೂಟದ ಬಳಿ ಈಗಾಗಲೇ ಇದ್ದಾವೆ. ಇನ್ನ sudarshanreddy ಅವರನ್ನ ಕಣಕ್ಕಿಳಿಸಿರ್ತಕ್ಕಂಥ ಇಂಡಿ ಮೈತ್ರಿಕೂಟದ ಪೈಕಿ ಇಂಡಿ ಮೈತ್ರಿಕೂಟದ ಬಳಿ 311 ಮತ ಇದ್ದಾವೆ. ಗೆಲ್ಲೋದಿಕ್ಕೆ 392 ಓಟ್ ಬೇಕು. ಇಂಡಿ ಮೈತ್ರಿಕೂಟದ ಬಳಿ ಇರ್ತಕ್ಕಂಥ ಮತಗಳ ಸಂಖ್ಯೆ 311. ಈ ಹಿರಿಯ ಪತ್ರಕರ್ತರು ಹೇಳ್ತಾರೆ, ಕಳೆದ ವಾರ 4 ಪ್ರಮುಖ ಮೀಟಿಂಗ್ ಆಗಿದ್ದಾವೆ. ಈ ಮೀಟಿಂಗಿನ ಕಾರಣಕ್ಕೆ ಬಹುದೊಡ್ಡ ಒಂದು ಬೆಳವಣಿಗೆ NDA ವಲಯದಲ್ಲಿ ನಡೀತಾ ಇದೆ. NDAಯ ಅದರಲ್ಲೂ ಕೂಡ ಬಿಜೆಪಿಯ ಒಂದು 50 ಸಂಸದರು ಬಿಜೆಪಿ ಕೈ ಕೊಡ್ತಾರೆ. ಆ ಮೂಲಕ ಇಂಡಿ ಮೈತ್ರಿಕೂಟದ ಅಭ್ಯರ್ಥಿಯಾಗಿರ್ತಕ್ಕಂಥ sudarshanreddyಗೆ ಮತ ಚಲಾಯಿಸ್ತಾರೆ. ಸ್ನೇಹಿತರೆ, ಇವ್ರು ಪ್ರಸ್ತಾಪ ಮಾಡ್ತಿರ್ತಕ್ಕಂಥ 4 ಸಭೆಗಳು ಯಾವ್ಯಾವ ಗೊತ್ತಾ? ಒಂದ್ ಕಡೆ ರಾಜಸ್ಥಾನದ ಮಾಜಿ ಮುಖ್ಯಮಂತ್ರಿ vasundhara raje ಹಾಗೂ RSSನ ಪ್ರಮುಖ mohanbhagavat ಅವರ ನಡುವೆ ನಡೆದಂತ ಒಂದು ಮೀಟಿಂಗು. ಇನ್ನೊಂದು NDA ಮೈತ್ರಿಕೂಟದ ಪ್ರಮುಖ ಮಿತ್ರ ಪಕ್ಷವಾಗಿರ್ತಕ್ಕಂಥ ತೆಲುಗು ದೇಶಂನ chandrababunaidu ಅವರ ಪುತ್ರ naralokesh ಮತ್ತು ಪ್ರಧಾನಿ narendramodi ಅವರ ನಡುವೆ ನಡೆದಂತಹ ಒಂದು ಮೀಟಿಂಗ್.
narendramodi ಮತ್ತು ರಾಷ್ಟ್ರಪತಿ drowpadimirmu ಅವರ ನಡುವೆ ನಡೆದಂತಹ ಒಂದು ಮೀಟಿಂಗ್. ಅದಾದ ನಂತರ NCPಯ ಮುಖ್ಯಸ್ಥ sharadpawar ಒಂದಿಗೆ gowthamaadani ನಡೆಸಿದಂಥ ಒಂದು ಮೀಟಿಂಗ್. ಈ 4 ಮೀಟಿಂಗ್ಗಳು NDA ಮಿತ್ರ ಪಕ್ಷದ ವಿರುದ್ಧವಾಗಿ ನಡೆದಿದ್ದಾವೆ. ಆ ಕಾರಣಕ್ಕೆ NDAಗೆ ದೊಡ್ಡ ಮಟ್ಟದಲ್ಲಿ ಶಾಕ್ ಎದುರಾಗ್ತಾ ಇದೆ, ಹಾಗೆ ಹೀಗೆ ಅನ್ನುವ ಸುದ್ದಿಗಳು ಪ್ರಸಾರ ಆಗ್ತಾ ಇದ್ದಾವೆ. vasundhara raje ಮತ್ತೆ ಈ mohanbhagavat ಯಾವಾಗ ಕ್ಲೋಸ್ ಡೋರ್ ಮೀಟಿಂಗ್ ಅನ್ನ ಮಾಡಿದ್ರು, ಆ ತಕ್ಷಣಕ್ಕೆ narendramodiಗೆ ಮತ್ತೆ amithshaಗೆ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ. ಆ ಕಾರಣಕ್ಕೆ ರಾಜಸ್ಥಾನದ ಬಿಜೆಪಿ ಎಲ್ಲಾ ಸಂಸದರನ್ನ ದೆಹಲಿ ಕರ್ಸ್ಕೊಳ್ತಾರೆ, ಅವರನ್ನ ಹಿಡಿದಿಟ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ ಅನ್ನುವ ಸುದ್ದಿಯನ್ನ ಈತ ಪ್ರಸಾರ ಮಾಡಿದ್ರು. ನಿಜಕ್ಕೂ ಕೂಡ ಈಗ ಸದ್ಯಕ್ಕೆ ರಾಷ್ಟ್ರದಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನ ನೋಡಿದ್ರೆ ಈ ರಾಹುಲ್ ಗಾಂಧಿಯ ನಾಯಕತ್ವವನ್ನು ಒಪ್ಕೊಂಡು ಅದರಲ್ಲೂ ಕೂಡ ಬಿಜೆಪಿಯಿಂದ ಗೆದ್ದಿರ್ತಕ್ಕಂಥ ಸಂಸದರು ಇಂಡಿ ಮೈತ್ರಿಕೂಟವನ್ನ ಬೆಂಬಲಿಸಕ್ಕೆ ಸಾಧ್ಯನಾ? 28 ಪಕ್ಷಗಳ ಒಂದು ಗುಂಪನ್ನ ಕಟ್ಟಿಕೊಂಡು ಕಳೆದ ಒಂದು ಲೋಕಸಭಾ ಚುನಾವಣೆಯಲ್ಲಿಯೇ ಬಿಜೆಪಿ ಹಾಗೂ NDA ಮೈತ್ರಿಕೂಟವನ್ನ ನಾವು ಅಧಿಕಾರದಿಂದ ದೂರ ಇಡ್ತೀವಿ, ನಾವು ದೇಶದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತೀವಿ, rahulgandi ಪ್ರಧಾನಿ ಆಗ್ತಾರೆ ಅನ್ನುವ ದೊಡ್ಡ ಘೋಷಣೆಯೊಂದಿಗೆ ಚುನಾವಣೆಯನ್ನು ಎದುರಿಸಿದಂತ ಇಂಡಿ ಮೈತ್ರಿಕೂಟದ ಪರಿಸ್ಥಿತಿ ಆ ಚುನಾವಣೆ ಮುಗಿದ್ಮೇಲೆ ಏನಾಗಿದೆ? ಈಗಾಗಲೇ ಆಮ್ ಆದ್ಮಿ ಪಕ್ಷ ಬಹುತೇಕ ಈ ಇಂಡಿ ಮೈತ್ರಿಕೂಟದಿಂದ ಹೊರಗಿದೆ. TMC ಕೂಡ ಮುಂಬರ್ತಕ್ಕಂಥ ಚುನಾವಣೆ ಅಂದರೆ ಪಶ್ಚಿಮ ಬಂಗಾಳದ ವಿಧಾನಸಭಾ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ನಾನು ಮೈತ್ರಿ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದೆ. ಈಗ ಸದ್ಯಕ್ಕೆ ನಡೀತಕ್ಕಂಥ ಒಂದು ಬಿಹಾರದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಇಂಡಿ ಮೈತ್ರಿಕೂಟದಲ್ಲಿ ಅಪಸ್ವರ ಸ್ಟಾರ್ಟ್ ಆಗಿದೆ. ಈಗಾಗಲೇ ತೇಜಸ್ವಿ ಯಾದವ್ ರಾಹುಲ್ ಗಾಂಧಿ ಅವರ ವಿರುದ್ಧ ಒಂದು ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಇನ್ನ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಂತಂತೂ ಉದ್ಧವ್ ಠಾಕ್ರೆಯ ಶಿವಸೇನೆಯ ಉದ್ಧವ್ ಠಾಕ್ರೆ ಬಣ, ಇನ್ನೊಂದು ಕಡೆ NCPಯ sharadpawar ಬಣ ಬಹುತೇಕ NDA ಕಡೆಗೆ ಹೆಜ್ಜೆ ಆಗ್ತಾ ಇದಾವೆ ಅನ್ನುವ ಒಂದು ಮಾಹಿತಿಗಳು ಕೂಡ ಬರ್ತಾ ಇದಾವೆ. ಇದೇ ರೀತಿಯ ಸಮಸ್ಯೆ ಸಾಕಷ್ಟು ಇಂಡಿ ಮೈತ್ರಿಕೂಟದ ಮಿತ್ರ ಪಕ್ಷದಲ್ಲಿ ಈ 2024ರ ಚುನಾವಣೆಯ ನಂತರ ಬೆಳವಣಿಗೆಗಳು ನಡೆದಿದ್ದಾವೆ. ರಾಹುಲ್ ಗಾಂಧಿ ಅವರ ಎಡಬಿಡಂಗಿತನ, ಪದೇ ಪದೇ ಆಧಾರರಹಿತ ಒಂದು ಆರೋಪಗಳನ್ನ ಕೇಂದ್ರ ಸರ್ಕಾರದ ಮೇಲೆ ಮಾಡ್ತಕ್ಕಂಥದ್ದು, ಆ ಒಂದು ಅಂಗೈಯನ್ನು ತೋರಿಸಿ ಅಮಂಗ್ಲು ಅನ್ಸ್ಕೊಳ್ತಕ್ಕಂಥ ಒಂದು ಚಾಳಿಯಿಂದ ಬೇಸತ್ತಿರ್ತಕ್ಕಂಥ ಇಂಡಿ ಮೈತ್ರಿಕೂಟದ ಅನೇಕ ಪಕ್ಷದ ನಾಯಕರು ಈಗಾಗಲೇ ಇಂಡಿ ಮೈತ್ರಿಕೂಟದಿಂದ, ಅದರಲ್ಲೂ ಕೂಡ ರಾಹುಲ್ ಗಾಂಧಿ ಅವರನ್ನ ತಮ್ಮ ನಾಯಕ ಅಂತ ಒಪ್ಕೊಳ್ಳೋದಿಕ್ಕೆ ತಯಾರೇ ಇಲ್ಲ. ಇನ್ನೊಂದ್ ಕಡೆ ಈ ಮೋದಿ ವಿರೋಧಿ ಮೀಡಿಯಾಗಳು ಏನು ಸುದ್ದಿ ಪ್ರಸಾರ ಮಾಡ್ತಿದ್ದೇವೆ, 50ಕ್ಕೂ ಹೆಚ್ಚು ಬಿಜೆಪಿ ಸಂಸದರು ಕ್ರಾಸ್ ವೋಟಿಂಗ್ ಮಾಡ್ತಾರೆ, ಇದು ಸಾಧ್ಯನಾ? ಸ್ನೇಹಿತರೆ, amithsha ಮೊದಲು ಒಂದು ಮಾತನ್ನು ಹೇಳಿದ್ದನ್ನು ನಾನು ಇವತ್ತು ನಿಮಗೆ ಜ್ಞಾಪಕ ಮಾಡ್ತೀನಿ. ಎಲ್ಲಿ ನಮಗೆ ಬಹುಮತ ಬರುತ್ತೋ ಅಲ್ಲಿ ಸರ್ಕಾರವನ್ನ ನಾವು ರಚನೆ ಮಾಡ್ತೀವಿ, ಎಲ್ಲಿ ನಮಗೆ ಬಹುಮತ ಬರೋದಿಲ್ವೋ ಅಲ್ಲೂ ಕೂಡ ಸರ್ಕಾರ ಮಾಡೇ ಮಾಡ್ತೀವಿ ಅನ್ನುವ ಹೇಳಿಕೆಯನ್ನ amithsha ಹಿಂದೆನೆ ಕೊಟ್ಟಿದ್ದಾರೆ. ಇಂಥ ಒಬ್ಬ amithsha narendramodi ತಮ್ಮದೇ ಪಕ್ಷದ 50ಕ್ಕೂ ಹೆಚ್ಚು ಸಂಸದರು ಕ್ರಾಸ್ ವೋಟಿಂಗ್ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರ?
ಹೋಗ್ಲಿ, narendramodi ಮತ್ತು amithsha ಅಂದ್ರೆ ಬಿಜೆಪಿಯ ಚಿಹ್ನೆಯನ್ನ ಬಿಟ್ಟು ಗೆಲ್ತಕ್ಕಂಥ ಒಂದು ತಾಕತ್ತು 50ಕ್ಕೂ ಹೆಚ್ಚು ಸಂಸದರಿಗೆ ಇದೆಯಾ ಅನ್ನೋ ಪ್ರಶ್ನೆ ಅಂತೂ ಉಟ್ಕೊಳ್ಳಿದೆ. ಸ್ನೇಹಿತರೆ, ಯಾರು ಏನೇ ಹೇಳಿ, ಇನ್ನು ಎರಡೇ ದಿನ ಟೈಮ್ ಇರೋದು ಉಪರಾಷ್ಟ್ರಪತಿ ಚುನಾವಣೆಗೆ. ಬಿಜೆಪಿಯ ಹಾಗೂ NDA ಮೈತ್ರಿಕೂಟದ ಅಭ್ಯರ್ಥಿ CP Radhakrishnan ಗೆಲುವು 100ಕ್ಕೆ 100 ಶತಸಿದ್ಧ. ಈಗಾಗಲೇ chandrababunaidu ಅವರ ಪುತ್ರ naralokesh narendramodi ಅವರೊಂದಿಗೆ 1 ಗಂಟೆಗೂ ಹೆಚ್ಚು ಕಾಲ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಆ ಮೀಟಿಂಗ್ನ ಸಂದರ್ಭದಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಬೇಡಿಕೆಗಳನ್ನು naralokesh ಇಟ್ಟಿದ್ದಾರೆ. ಈ ಉಪರಾಷ್ಟ್ರಪತಿ ಚುನಾವಣೆಗೆ ನಮ್ಮ TDPಯ ಸಂಸದರು, ಅಂದ್ರೆ 16 ಸಂಸದರು ಏನಿದ್ದಾರೆ TDP ಅವರು, NDA ಮೈತ್ರಿಕೂಟದ ಪರವಾಗಿ ಮತ ಚಲಾಯಿಸಬೇಕು ಅಂದ್ರೆ ನೀವು ನಮ್ಮ ತಂದೆಯವರಿಗೆ ಅಂದ್ರೆ chandrababunaidu ಅವರಿಗೆ ಕೇಂದ್ರದ ಗೃಹ ಸಚಿವ ಗೃಹ ಖಾತೆಯನ್ನ ಬಿಟ್ಕೊಡ್ಬೇಕು. ಆಮೇಲೆ ಒಂದ್ 2-3 ಲಕ್ಷ ಕೋಟಿ ಆಂಧ್ರದ ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಒಂದು ಫಂಡ್ ಅನ್ನು ಕೊಡಬೇಕು, ಅನುದಾನವನ್ನು ಕೊಡಬೇಕು ಅನ್ನೋ ಬೇಡಿಕೆಯನ್ನು ಇಟ್ಟಿದ್ದಾರೆ. ಹಾಗೆ ಹೇಗೆ ಅನ್ನುವ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ. ಸ್ನೇಹಿತರೆ, ಇನ್ ಕೇಸ್ ಈ chandrababunaidu ಅವರ TDPಯ ಸಂಸದರು ಈ ಒಂದು ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ NDA ಮೈತ್ರಿಕೂಟದ ಅಭ್ಯರ್ಥಿಯ ವಿರುದ್ಧ ಮತ ಚಲಾಯಿಸಿದ್ರು ಕೂಡ ಬಿಜೆಪಿ ಹಾಗೂ NDA ಮೈತ್ರಿಕೂಟದ ಅಭ್ಯರ್ಥಿ CP Radhakrishnan ಗೆಲ್ಲುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂದ್ರೆ ಬಿಜೆಪಿ ನೆಚ್ಕೊಂಡಿರ್ತಕ್ಕಂಥ ಇನ್ನೊಂದು ಮಿತ್ರ ಪಕ್ಷ JDU ಸದ್ಯದ ಪರಿಸ್ಥಿತಿಯಲ್ಲಿ NDAಯನ್ನು ತೊರೆದು ಇಂಡಿ ಮೈತ್ರಿಕೂಟದ ಪರವಾಗಿ ಮತ ಚಲಾಯಿಸ್ತಕ್ಕಂಥ ಮನಸ್ಥಿತಿ ಇಲ್ಲ. ಯಾಕಂದ್ರೆ ಇದೇ ನವೆಂಬರ್ಗೆ ಅಲ್ಲಿ ವಿಧಾನಸಭಾ ಚುನಾವಣೆ ನಡೀತಾ ಇದೆ. ಮೋದಿಜಿ ಅವರ ವರ್ಚಸ್ಸನ್ನೇ ನಂಬಿಕೊಂಡು ಇದೀಗ nithishkumar ಅಲ್ಲಿ ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಆ ಕಾರಣಕ್ಕೆ nithishkumar ಯಾವುದೇ ಎಂಥದೇ ಒಂದು ಪರಿಸ್ಥಿತಿ ಬಂದರೂ ಕೂಡ ಈ ಉಪರಾಷ್ಟ್ರಪತಿ ಚುನಾವಣೆಯ ಸಂದರ್ಭದಲ್ಲಿ NDA ಮೈತ್ರಿಕೂಟದ ವಿರುದ್ಧವಂತೂ ಹೋಗೋದಿಲ್ಲ. ಸಡನ್ chandrababunaidu ಅವರು ಕೂಡ ಇಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರ, NDA ಮೈತ್ರಿಕೂಟದ ವಿರೋಧಿ ನಿರ್ಧಾರವನ್ನು ತೆಗೆದುಕೊಳ್ತಾರ ಅಂದ್ರೆ ಅದು ಕೂಡ ಸಾಧ್ಯ ಇಲ್ಲ. ಯಾಕಂದ್ರೆ NDA ಮೈತ್ರಿಕೂಟವನ್ನು ಬಿಟ್ಟು ಇಂಡಿ ಮೈತ್ರಿಕೂಟಕ್ಕೆ ಸಪೋರ್ಟ್ ಮಾಡಿದ ತಕ್ಷಣ ಏನು ಇಂಡಿ ಮೈತ್ರಿಕೂಟದ ನಾಯಕರು ಈ chandrababunaidu ಅವರನ್ನ ಪ್ರಧಾನಮಂತ್ರಿಯನ್ನಾಗಿ ಏನು ಮಾಡಲ್ಲ. ಈಗಾಗಲೇ narendramodi ಮತ್ತು amithsha ಈ chandrababunaidu ಅವರಿಗೆ ಸಾಕಷ್ಟು ಗೌರವವನ್ನು ಕೊಡ್ತಾ ಇದ್ದಾರೆ. ಇನ್ನೊಂದು ಕಡೆ ಆಂಧ್ರದ TDPಯ ಮಿತ್ರ ಪಕ್ಷವಾಗಿರ್ತಕ್ಕಂಥ ಜನಸೇನೆಯ ಪವನ್ ಕಲ್ಯಾಣ್ narendramodi ಅವರೊಂದಿಗೆ ಅತ್ಯುತ್ತಮ ಒಂದು ಸಂಬಂಧವನ್ನು ಹೊಂದಿದ್ದಾರೆ. ಈ ಕಾರಣಕ್ಕೆ ಸ್ನೇಹಿತರೆ, ನಾನು 100ಕ್ಕೆ 100 ಹೇಳ್ತೀನಿ, ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಯಾವುದೇ ರೀತಿಯ ಒಂದು ದೊಡ್ಡ ಅಲ್ಲೋಲ ಕಲ್ಲೋಲ ಆಗೋದಿಲ್ಲ.
ಇಂಡಿ ಮೈತ್ರಿಕೂಟದ ಅಭ್ಯರ್ಥಿ sudarshanreddy ಗೆಲ್ಲೋಕೆ ಸಾಧ್ಯವೇ ಇಲ್ಲ. ಬಿಜೆಪಿ ಹಾಗೂ NDA ಬೆಂಬಲಿತ CP Radhakrishnan ಗೆಲ್ಲೋದು 100ಕ್ಕೆ 100 ಸಿದ್ಧ, ಶತ ಸಿದ್ಧ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಈ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ NDAಗೆ ದೊಡ್ಡ ಶಾಕ್ ಎದುರಾಗುತ್ತಾ? ಆ ಮೂಲಕ narendramodi ತಮ್ಮ ಅಧಿಕಾರವನ್ನು ಕಳೆದುಕೊಳ್ತಾರಾ? ದಯವಿಟ್ಟು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.